ಆಯೋಗ ಮತದಾನಕ್ಕೆ ಸಂಬಂಧಪಟ್ಟಂತೆ ಬಿಡುಗಡೆ ಮಾಡಿರುವ ದತ್ತಾಂಶ ಅಂದರೆ ಅಂಕಿಅಂಶಗಳಿದೆಯಲ್ಲ, ಇದರಲ್ಲಿ ಬಹಳಷ್ಟು ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂಥೇಳಿ ಇಂಡಿಯಾ ಮೈತ್ರಿಕೂಟದ ನಾಯಕರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪತ್ರವನ್ನು ಬರೆದಿದ್ದಾರೆ. 10-11 ದಿನ ಲೇಟಾಗಿ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿರೋದು ಒಂದು ಭಾಗ. ಇವತ್ತಿಗೂ ಸಂಖ್ಯೆ ತಿಳಿಸ್ತಾ ಇಲ್ಲ, ಎಷ್ಟು ವೋಟಿಂಗ್ ಯಾವ ಕಡೆ ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಡೆದಿದೆ ಅಂತ ಹೇಳಿ ತಿಳಿಸ್ತಾ ಇಲ್ಲ ಇವರು. ಹಾಗಾದ್ರೆ ಏನೋ ನಡೀತಾ ಇದೆ ಇಲ್ಲಿ, ಇದ್ರ ಬಗ್ಗೆ ನಮ್ಗೆ ಅನುಮಾನ ಇದೆ. ದತ್ತಾಂಶ ಕೊಡೋಕ್ಕೇನಪ್ಪ, ನಾವೇನು ಎಲೆಕ್ಷನ್ ರಿಸಲ್ಟ್ ಕೊಡಿನ ಅಂತ ಕೇಳ್ತಾ ಇದ್ದೀವಿ, ಇಲ್ವಲ್ಲ. ಯಾರು ಎಲ್ಲಿ ಎಷ್ಟು ವೋಟ್ ಮಾಡಿದ್ದಾರೆ, ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಮತದಾನ ಆಗಿದೆ, ಇದನ್ನು ತಿಳಿಸೋಕೆ ಏನು ಇವರಿಗೆ ಪ್ರಾಬ್ಲಮ್ ಅಂತ ಹೇಳಿ ಶರದ್ ಪವಾರ್ ಅವರನ್ನು ಉದ್ದೇಶಿಸಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪತ್ರವನ್ನು ಒಂದು ಕಡೆ ಬರೆದಿದ್ದಾರೆ. ಮೊದಲು ಹಾಗೂ ಎರಡನೇ ಹಂತದ ಮತದಾನದ ಪ್ರಮಾಣ ತಿಳಿಸೋದಕ್ಕೇನೆ ವಿಳಂಬ ಮಾಡ್ತಾ ಇದ್ದಾರೆ ಇವರು. ಇದು ಮತದಾನದ ದತ್ತಾಂಶದ ಗುಣಮಟ್ಟ ಕುರಿತು ನಮಗೆ ಅನುಮಾನ ಹುಟ್ಟಿಸ್ತಾ ಇದೆ. ಇಂಡಿಯಾ ಒಕ್ಕೂಟ ಆಯೋಗದ ಗೊಂದಲ ಇದೆಯಲ್ಲ, ಇದನ್ನು ಪ್ರಶ್ನೆ ಮಾಡಬೇಕಾಗತ್ತೆ. ಒಗ್ಗಟ್ಟಾಗಿ ಮತದಾನದ ಸಂಶಯವನ್ನು ಎದುರಿಸಿ ಅಂತ ಹೇಳಿ ಖರ್ಗೆ ಅವರು ಪತ್ರವನ್ನು ಬರೆದಿದ್ದಾರೆ. ಏಪ್ರಿಲ್ 30ರಂದು ಮೊದಲ ಎರಡು ಹಂತದ ಶೇಕಡಾವಾರು ಪ್ರಮಾಣ ಬಿಡುಗಡೆ ಆಗುತ್ತೆ. ಮೊದಲ ಹಂತದ ಮತದಾನದ ಆದ ಮೇಲೆ 11 ದಿನ ಬೇಕಾಯ್ತಾ ಇವ್ರಿಗೆ ದತ್ತಾಂಶ ಬಿಡುಗಡೆ ಮಾಡೋಕ್ಕೆ? 11 ದಿನಗಳು. ಏಪ್ರಿಲ್ 19ಕ್ಕೆ ಮತದಾನ ಆದರೆ 30ಕ್ಕೆ ಇವರೆಲ್ಲ ಅಂಕಿಅಂಶ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಅರ್ಥ ಇದಕ್ಕೆ? ಇದಕ್ಕೆ ಅರ್ಥ ಏನಿದೆ ಇದಕ್ಕೆ? 11 ದಿನಗಳಲ್ಲಿ ಏನು ಬೇಕಾದರೂ ಆಗಿರಬಹುದು, ಏನು ವ್ಯತ್ಯಾಸಗಳು ಬೇಕಾದರೂ ಮಾಡಿರಬಹುದು. ಈ ದತ್ತಾಂಶಗಳ ಬಗ್ಗೆ ನಮಗೆ ಸಂಶಯ ಶುರುವಾಗಿದೆ. ಎರಡನೇ ಹಂತದ ಮತದಾನ ನಡೆದ 4 ದಿನಗಳಾದಮೇಲೆ, ಮೊದಲನೇ ಹಂತಕ್ಕೆ 11 ದಿನ, ಎರಡನೇ ಹಂತ ಆದಮೇಲೆ 4 ದಿನ ಆದಮೇಲೆ ಏಪ್ರಿಲ್ 26ಕ್ಕೆ ವೋಟಿಂಗ್ ಆಗುತ್ತೆ. ಅಂದರೆ ಎರಡನೇ ಹಂತದಲ್ಲಿ ಮತದಾನ ಏಪ್ರಿಲ್ 19ಕ್ಕೆ ನಡೆಯುತ್ತೆ. ಏಪ್ರಿಲ್ 26ಕ್ಕೆ ಇವರು ರಿಲೀಸ್ ಮಾಡಿದ್ದಾರೆ. 24 ಗಂಟೆ ಒಳಗಡೆ ಎಲ್ಲ ಕಾಲದಲ್ಲೂ ರಿಲೀಸ್ ಮಾಡ್ತಾಯಿದ್ರು. ಇವರಿಗೆ 11 ದಿನ ಒಂದು ಕಡೆ, 4 ದಿನ ಒಂದು ಕಡೆ ಯಾಕೆ ವಿಳಂಬ ಮಾಡಿದ್ದಾರೆ ಇವರು? ವಿಳಂಬವನ್ನು ಸಮರ್ಥನೆ ಮಾಡೋದಕ್ಕೆ, ಯಾವುದೇ ಸ್ಪಷ್ಟೀಕರಣ ನೀಡೋದಕ್ಕೆ ಆಯೋಗ ವಿಫಲ ಆಗಿರೋದು ಯಾಕೆ? ಯಾಕೆ ಲೇಟ್ ಆಯಿತು ಅಂತ ಹೇಳಬೇಕಲ್ವೇ ಆಯೋಗ? ಅದನ್ನು ಹೇಳ್ತಾ ಇಲ್ಲ ಇವರು. ಮತದಾನದ ಶೇಕಡಾವಾರು ಪ್ರಮಾಣದ ದತ್ತಾಂಶದಲ್ಲಿನ ವ್ಯತ್ಯಯದ ಕಡೆಗೆ ಬೊಟ್ಟು ಮಾಡಿದ್ದಾರೆ ಖರ್ಗೆ. ಮೊದಲ ಹಂತದ 102 ಸ್ಥಾನಗಳಿಗೆ ನಡೆದಂತಹ ಮತದಾನದಲ್ಲಿ 60% ಮತದಾನ ಆಗಿದೆ. ಏಪ್ರಿಲ್ 19ಕ್ಕೆ ಸಾಯಂಕಾಲ 7 ಗಂಟೆಗೆ ಚುನಾವಣಾ ಆಯೋಗ ಪ್ರಕಟಣೆ ಮಾಡಿತ್ತು. ಎರಡನೇ ಹಂತದ 88 ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ ಅಂದಾಜು 69%, 60.96 ಇಷ್ಟು ವೋಟಿಂಗ್ ನಡೆದಿದೆ. ಏಪ್ರಿಲ್ 26 ಸಾಯಂಕಾಲ 7 ಗಂಟೆಗೆ 60.96ರಷ್ಟು ಅಂತ ಹೇಳಿ ಆಯೋಗ ಹೇಳಿತ್ತು. ಆದರೆ ಏಪ್ರಿಲ್ 20, 2024ರಂದು ಚುನಾವಣಾ ಆಯೋಗ ಮೊದಲ ಹಂತದಲ್ಲಿ 65.5% ಏರಿಕೆ ಮಾಡಿತ್ತಲ್ಲ, ಯಾಕೆ? ಹಾಗಾಗಿ ನಮಗೆ ದತ್ತಾಂಶಗಳ ಬಗ್ಗೆ ದೊಡ್ಡ ಅನುಮಾನ ಇದೆ ಅಂತ ಹೇಳಿ ಖರ್ಗೆ ಅವರು ಇಂಡಿಯಾ ಕೂಟದ ಸದಸ್ಯರಿಗೆ, ಮಿತ್ರರಿಗೆ ಪತ್ರವನ್ನು ಬರೆದಿದ್ದಾರೆ.